ನಮಸ್ಕಾರ ವೀಕ್ಷಕ ಮಿತ್ರರೇ, ಈ ಒಂದು ಹೂವು ನಿಮ್ಮ ಹೊಲದಲ್ಲಿ ಅಥವಾ ಮನೆಯಲ್ಲಿ ಇದ್ದು ಇದನ್ನು ನೀವು ನಿಮ್ಮ ದೇವರಿಗೆ ಏನಾದರೂ ಅರ್ಪಿಸ್ತಾ ಇದ್ದರೆ ಇವತ್ತೇ ಇದನ್ನು ನಿಲ್ಲಿಸಿ. ಯಾಕಪ್ಪ ಅಂದರೆ ಇತ್ತೀಚೆಗೆ ಕೇರಳದ ಒಬ್ಬಳು ಯುವತಿ ಈ ಗಿಡದಲ್ಲಿ ಬರ್ತಕ್ಕಂಥ ಈ ಹೂವನ್ನು ಚೀಪಿದಾಳೆ. ಇವಳು ಏನು ಮಾಡ್ತಿದ್ಲು ಅಂದರೆ ಮೊಬೈಲಲ್ಲಿ ಹಂಗೆ ಹೋಗ್ತಾ ಇರಬೇಕಾದ್ರೆ ಈ ಕಣಗಿಲೆ ಗಿಡ ಕಂಡಿದೆ. ಅವಳು ಏನು ಮಾಡಿದಾಳೆ ಅಂದರೆ ಈ ಕಣಗಿಲೆ ಹೂವನ್ನು ತೊಗೊಂಡ್ಬಿಟ್ಟು ಅದನ್ನು ಚೀಪ್ತಾ ಚೀಪ್ತಾ ಎಲೆಯನ್ನು ಸ್ವಲ್ಪ ಜಗ್ದಿದ್ದಾಳೆ. ಜಗದ ಸ್ವಲ್ಪ ಸಮಯದಲ್ಲೇ ತೀವ್ರ ಅಸ್ವಸ್ಥಳಾಗಿದ್ದು ಇವಳನ್ನು ಆಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ಈ ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಒಲಿಯಾಂಡ್ರಿನ್ ಇನ್ಫೆಕ್ಷನ್ ಅಥವಾ ಒಲಿಯಾಂಡ್ರಿನ್ ಪಾಯ್ಸನ್ ಆಗಿದೆ ಅಂತ ಹೇಳಿ ಡಾಕ್ಟರ್ ರಿಪೋರ್ಟ್ ಕೊಡ್ತಾರೆ. ಇದು ಕಣಗಿಲೆ ಹೂವು ಏನಿದೆಲ್ಲ ಇದನ್ನು ಇಂಗ್ಲೀಷ್ನಲ್ಲಿ ಒಲಿಯಾಂಡರ್ ಅಂತ ಕರೀತಾರೆ. ಇದರಲ್ಲಿ ಇರ್ತಕ್ಕಂಥ ವಿಷಕಾರಿ ಅಂಶ ಒಲಿಯಾಂಡ್ರಿನ್ ಅಂತ ಹೇಳ್ತಾರೆ. ಈ ಒಂದು ಒಲಿಯಾಂಡ್ರಿನ್ ವಿಷ ಅಂಶ ಇದನ್ನ ನಮ್ಮ ಆಯುರ್ವೇದದಲ್ಲಿ ಔಷಧಿಗೆ ಬಳಸ್ತಾ ಇದ್ರು. ಯಾವ ರೀತಿ ಅಮೃತ ಹೆಚ್ಚಿಗೆ ಆದರೆ ವಿಷ ಅಂತ ಹೇಳ್ತಾರಲ್ಲ, ಇದು ಲೀಥಲ್ ಡೋಸೇಜ್ ಅಂತ ಇರುತ್ತೆ. ಈ ಡೋಸೇಜ್ಗಿನ ಹೆಚ್ಚಿಗೆ ಈ ಒಂದು ಅಂಶ ಏನಾದರೂ ನಮ್ಮ ಹೊಟ್ಟೆಲಿ ಸೇರ್ತು ಅಂದರೆ ಇದು ಪಾಯ್ಸನಸ್ ಆಗಿ ಮಾರ್ಪಡುತ್ತೆ. ಅದೇ ರೀತಿ ಒಬ್ಳು ಇನ್ನೊಬ್ಳು ಕೇರಳದ ಯುವತಿ ತುಂಬೆ ಗಿಡದ ಹೂವನ್ನು ತಿಂದ್ಬಿಟ್ಟು ಅವಳು ಆಸ್ಪತ್ರೆಗೆ ಅಸ್ವಸ್ಥಳಾಗಿರ್ತಾಳೆ. ಅವಳು ಕೂಡ ಸ್ವಲ್ಪ ಸಮಯದ ನಂತರ ಯಾವುದೇ ಟ್ರೀಟ್ಮೆಂಟ್ ದೊರಕದೆ ಇವಳು ಅಸುನೀಗಿರ್ತಾಳೆ. ಸೊ ಆದ ಕಾರಣ ನಿಮ್ಮ ಮನೇಲಿ ಏನಾದರೂ ಇಂಥ ತುಂಬೆ ಗಿಡ ಅಥವಾ ಕಣಗಿಲೆ ಗಿಡಗಳು ಇತ್ತಂದರೆ ಇವುಗಳನ್ನ ಆದಷ್ಟು ಇವತ್ತೇ ತೆಗ್ಬಿಡಿ. ನಿಮ್ಮ ಮಕ್ಕಳು ಯಾರಾದರೂ ಇದು ಇತ್ತಂದರೆ ಯಾವುದೇ ಅಲಂಕಾರಿಕ ಹೂಗಳನ್ನು ಸೇವಿಸಕ್ಕೆ ಕೇಳ್ಬೇಡಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಲ್ಲೂ ಹಂಚ್ಕೊಳ್ಳಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.